ಸಮರ್ಪಕ ಕುಡಿಯುವ ನೀರು ಪೂರೈಕೆಗೆ ಒತ್ತಾಯಿಸಿ ಖಾಲಿಕೊಡದೊಂದಿಗೆ ಶ್ರೀರಂಗಪಟ್ಟಣ ತಾಲೂಕಿನ ಚಿನ್ನಾಯಕನಹಳ್ಳಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಕುಡಿಯುವ ನೀರು ಪೂರೈಸುವಂತೆ ಒತ್ತಾಯಿಸಿ ಚಿನ್ನಾಯಕನಹಳ್ಳಿ ಗ್ರಾಮಸ್ಥರು ಕೆ.ಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಎದುರು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಚಿನ್ನಾಯಕನಹಳ್ಳಿಯಲ್ಲಿ ನೂರಕ್ಕೂ ಹೆಚ್ಚು ಮನೆಗಳಿದ್ದು, ಗ್ರಾಮದಲ್ಲಿ ಕುಡಿಯುವ ನೀರಿನ ಪೂರೈಕೆಗಾಗಿ ಜಲ್ ಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಕಾಮಗಾರಿ ನಡೆಯುತ್ತಿದ್ದು, ಕುಡಿಯುವ ನೀರನ್ನ ಸರಿಯಾಗಿ ಪೂರೈಕೆ ಮಾಡುತ್ತಿಲ್ಲ ಎಂದು ಆರೋಪಿಸಿ ಖಾಲಿಕೊಡದೊಂದಿಗೆ ಕೆ.ಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿದರು. ಈ ಬಗೆಗೆ ಕಳೆದ ನಾಲ್ಕು ತಿಂಗಳಿಂದಲೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾರೂ ಸ್ಪಂದಿಸುತ್ತಿಲ್ಲ. ಇದರಿಂದ ಬೇಸತ್ತ ನಾವು ಪ್ರತಿಭಟನೆ ನಡೆಸುತ್ತಿರುವುದಾಗಿ ಗ್ರಾಮಸ್ಥರು ತಿಳಿಸಿದರು. ವಾಟರ್ಮೆನ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಗೋಪಾಲ್ ರವರು ನಮಗೆ ನೀರು ಬಿಡದೆ ತೊಂದರೆ ಕೊಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ ನಿರ್ಧರಿಸಲಾಗುವುದು. ಸದ್ಯಕ್ಕೆ ಗ್ರಾಮಸ್ಥರಿಗೆ ಕುಡಿಯುವ ನೀರು ಪೂರೈಸಲು ಇಂದೇ ಕ್ರಮ ಕೈಗೊಳ್ಳುವುದಾಗಿ ಗ್ರಾಮ ಪಂಚಾಯಿತಿ ಪಿಡಿಒ ಶೋಭಾರಾಣಿ ತಿಳಿಸಿದರು.
ಕೆಲವಾರು ವರ್ಷದಿಂದ ನೀರಿನ ಸಮಸ್ಯೆ ಇತ್ತು, ಪೈಪ್ಲೈನ್ ಎಲ್ಲ ಇತ್ತು, ಎಲ್ಲನೂ ರೆಡಿ ಮಾಡಿಸಿದ್ದೀವಿ. ಜಲಜೀವನ್ ಮಿಷಿನು ಬಂದಿದೆ, ಎಲ್ಲ ಬಂದಿದೆ. ಆದ್ದರಿಂದ ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ವಾಟ್ರ್ ಮ್ಯಾನ್ಗೂ ಗ್ರಾಮದಲ್ಲಿ ವಾಸ ಮಾಡೋಂಥವ್ರಿಗೂ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇದಾಗಿ ನಾಲ್ಕೈದು ಸಾರಿ ವಾರ್ನಿಂಗ್ ಎಲ್ಲ ಮಾಡಾಯಿತು ನಾವು. ಈಗ ಏನಾಗಿದೆ, ಅದನ್ನು ತುರ್ತು ಮೀಟಿಂಗ್ ಇದೆ ನಾಳಿದ್ದು, ಕರೆದು ಅವ್ರನ್ನ ಬೇರೆಯವ್ರನ್ನ ನೀರು ಗಂಟಿನ ಒಬ್ಬರನ್ನ ನೇಮಕ ಮಾಡ್ಕೊಳ್ಳೋಕ್ಕೆ ಅಂತೇಳಿ ಅವ್ರ ಹತ್ರ ಕೀ ಎಲ್ಲ ಈಸ್ಕೊಂಡಿದ್ದೀವಿ. ಇವತ್ತು ಬಂದು ಇದೆಲ್ಲ ಇದಾಗಿರೋದ್ರಿಂದ.
ಈಗ ಕುಡಿಯಕ್ಕೆ ನೀರು ಬಿಡ್ತಿಲ್ಲ ಅಂತ ಆರೋಪ ಮಾಡ್ತಾ ಇದಾರೆ ಅವರು.
ಇಲ್ಲ ಇಲ್ಲ, ಕುಡಿಯೋಕ್ಕೂ ನೀರು ಕೊಡ್ತಾ ಇದ್ದಾರೆ, ಎಲ್ಲ ಕೊಡ್ತಾ ಇದ್ದಾರೆ. ಅವ್ರು ಸರಿಯಾಗಿ ಕೊಡ್ತಾ ಇಲ್ಲ ಅಂತೇಳಿ ಅವ್ರಿಗೂ ಅವ್ರಿಗೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಕಮ್ಮಿ ಆಗಿ ಸಾಕಷ್ಟು ನೀರಿದೆ, ಎಲ್ಲ ಇದೆ, ಪೈಪ್ ಲೈನು
ನಮ್ಮಲ್ಲಿ ಸಾಕಷ್ಟು ನೀರಿದೆ ಸರ್.
ಈಗ ನೀರು ವ್ಯವಸ್ಥೆ ಮಾಡ್ಕೊಡ್ತೀರಿ?
ಆಗಿದೆ, ಎಲ್ಲ ಥರದ್ದು ಆಗಿದೆ, ನೀರ್ದು ವ್ಯವಸ್ಥೆ ಆಗಿದೆ. ಇವತ್ತು ಕೀನು ಈಸ್ಕೊಂಡಿದ್ದೀವಿ. ನಾನೊಬ್ಬ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ, ಈ ಸದಸ್ಯ, ಈಸ್ಕೊಂಡು ಅವ್ರಿಗೆ ಮಾತು ಕೊಟ್ಟು ಗ್ರಾಮದವ್ರಿಗೆ ಅವ್ರಿಗೆಲ್ಲ ಥರದ್ದು ಮಾತಾಡಿ ಕಳಿಸ್ಕೊಡ್ತಾ ಇದ್ದೀವಿ. ಅದು ಮುಂದೆ ಆ ಥರ ಸಮಸ್ಯೆ ಆಗ್ದಂಗೆ ಅದನ್ನು ನಾವು ಬಗೆಹರಿಸ್ಕೊತೀವಿ. ಬೋರಪ್ಪ ಅಂತೇಳಿ ಮಾಜಿ ಅಧ್ಯಕ್ಷ. ಎಲ್ಲ ತಿಂಗಳಗಟ್ಟಲೆ ನೀರಿಕ್ಕಿಲ್ವಂತಲ್ಲ.
ಪಲತ ಅಂತವ ನಾವು ನೀರ್ ಬಿಡಲ್ವಾ ಅಂತ ಫೋನ್ ಮಾಡಿ ಕೇಳಿದ್ರೆ ಹೇಳ್ತಾರೆ, ನಾನು ಬಿಡಲ್ಲ ಕಣಮ್ಮ, ನಾನು ಇಷ್ಟು ತಳ್ಕೊಂಡ ಬಿಟ್ಟಿದೆ ಅಂತ ಹೇಳ್ತಾರೆ.
ಹಾ, ಯಾರ ಇವ್ರನ್ನಲ್ಲಪ್ಪ ರವಿ ಹೇಳ್ತಾರದು. ಯಾರು ರವಿ?
ಬಂದಿ ಅಣ್ಣ ನೋಡಿ ನೀರ್ ಬಿಟ್ಟಿದ್ದೀರಾ ಅಂತ ಹೇಳ್ತೀರಲ್ವಾ, ನೀರ್ ಬಂದಾಯ್ತಾ ನೋಡಿ ಅಂತ ಅಂದ್ರೆ ನಾನು ಯಾಕೆ ಬಂದ್ ನೋಡ್ಲಿ ನಿಮ್ಮ ಮನೆ ಹತ್ರ ಅಂತ ಎಲ್ಲ ಕೇಳ್ತಾರೆ.
ಮಾತಾಡೋದು I F M ಹೋಗ್ತೀನಿ, ಹದಿನೈದು ಸಿಕ್ಕಿಲ್ಲ ಅಂತಂದಲ್ಲ.
ನಾವು ಸರಿ ಆಯ್ತು ನಾವೇ ನಿಮ್ಮ ಹತ್ರ ಬಂದು ಕೇಳ್ತೀವಿ ಅಂದ್ರೆ ಅವ್ರ ಮನೆ ಹತ್ರ ಹೋಗಿ ಕೇಳಿದ್ರೆ ಅವ್ರ ಹೆಂಡ್ತಿ ಅಂತಾರೆ, ನಮ್ಮ ಮನೆ ಹತ್ರ ಯಾಕೆ ಬರ್ತೀರಿ, ಹಿಡ್ಕೊಂಡ್ ಬೇಕಾದ್ರೆ ಹೊಡೀರಿ, ನಮ್ಮ ಮನೆ ಹತ್ರ ಬರಬೇಡಿ ನೀವು ಅಂತ ಕೇಳ್ತಾರೆ.
ನೀನೇನ್ ಓದ್ತಿದ್ಯಪ್ಪ? ಚಿನ್ನಕಳ್ಳಿನಾ?
ನಾವ್ ಇನ್ನೆಲ್ಲ ಹೋಗ್ಬೇಕು? ಪಂಚಾಯತಿಗೂ ಎರಡ್ ಮೂರ್ ಸಲ ಬಂದು ವಾರ್ ಹೇಳಿದ್ರು. ಹೇಳಿದಕ್ಕೆ ಅಲ್ಲಿ ಬಂದು ಮೆಂಬರ್ಗಳೆಲ್ಲ ಮಾತಾಡಿದ್ರು, ಮೆಂಬರ್ಗೆಲ್ಲ ಮಾತಾಡಿ ಟೈಮಿಂಗ್ಸ್ ಎಲ್ಲ ಫಿಕ್ಸ್ ಮಾಡಿ ಹೋದ್ರು. ಹಂಗ್ ಹೇಳಿದ್ಮೇಲೂ ಹದಿನೈದು ದಿನ ಇಪ್ಪತ್ತು ದಿನ ನೀರ್ ಬಿಡ್ಲಿಲ್ಲ. ಹಬ್ಬದ ದಿನನೂ ಸುಧಾ ಗಲಾಟೆ ಆಗೈತೆ. ಗಲಾಟೆ ಆದ್ರೂ ನೀವು ನೀವ್ ಏನೇ ಮಾಡ್ಕೊಂಡ್ರು ನಾನು ನೀರ್ ಬಿಡಲ್ಲ ಅಂತಾನೆ ಅವ್ನು ಹೇಳೋದು. ಆಮೇಲೆ ವಾಲ್ನ ನೀರ್ ಬಿಟ್ಬಿಟ್ಟು ನೀವು ತಿರ್ಗಿಸ್ಕೊಳ್ಳಿ ಅಂತ ಅಕ್ಕಪಕ್ಕದ ಮನೆಗೆ ಫೋನ್ ಮಾಡಿ ಹೇಳೋದು. ನೀರ್ ಬಿಟ್ಟು ಐದ್ ನಿಮಿಷ ಆಗಿರಲ್ಲ, ಅವ್ರು ತಿರ್ಗಿಸ್ಕೊಂಡಿರ್ತಾರೆ. ಅವ್ರು ತಿರ್ಗಿಸ್ಕೊಂಡಾದ್ಮೇಲೆ ನೀವ್ ಯಾಕೆ ತಿರ್ಗಿಸ್ಕೊಂಡಿದ್ದೀರಾ, ನೀರ್ ಬರ್ತಾ ಇಲ್ಲ ನಮ್ಗೆ ಅಂತ ಕೇಳಿದ್ರೆ, ನಾನು ಬಿಟ್ಟಿದ್ದೆ ಅವ್ರು ತಿರ್ಗಿಸ್ಕೊಂಡವ್ರೆ, ನಾನು ಏನ್ ಮಾಡ್ದ ಅಂತ ನಮ್ಗೆ ವಾದ ಮಾಡ್ತಾನೆ. ಅವಾಗ ಆತರ ಅಷ್ಟು ನಡೀತೈತೆ. ಅಂದ್ರೆ ಏನೇ ಕೇಳಿದ್ರ ಆಮೇಲೆ ಮನೇಲಿ ಹಕ್ಪತ್ ನಿಮ್ಗೆ ಹಕ್ಪತ್ರ ಆಯ್ತಾ, ನಿಮ್ಗೆ ಏನ್ ಪ್ರೂಫ್ ಐತೆ ನೀರ್ ಬಿಡಕ್ಕೆ ಅಂತ ಕೇಳ್ತಾನೆ.
ಇವತ್ತೇನು ಮಾಡಿದ್ರು ಮೇಡಮ್?
ಹಕ್ಪತ್ರ ಕೇಳ್ತಾರೆ.
ಆಮೇಲೆ ನಾವು ತೊಂಬೆಯಿಂದ ನೀರ್ ಬಿಡಲ್ಲ ಅನ್ಬಿಟ್ಟೆ ತೊಂಬೆಗಾರ ಬೀಳ್ತದ, ಅವಾಗ ಆರ ಹಿಡ್ಕೊಳ್ಳೋದ ಅಂತ ಅನ್ಬಿಟ್ಟು ತೊಂಬೆಗ್ ಬಿಟ್ರೆ ಹತ್ತು ನಿಮಿಷನೂ ನೀರ್ ಬಿಡಲ್ಲ.
ಅದಕ್ಕೆ ಸರ್, ನಾವು ಒಂದ್ಸಲಿ ಅಲ್ಲ ಅಂತ ಆ ನಾಲ್ಕು ತಿಂಗಳಿಂದವ, ಇಲ್ಲ ಅಂದ್ರೆ ಐದು ಸಲ ಬಂದಿದೀವಿ ಪಂಚಾಯತಿಗೆ ಸರ್.
ಹಂಗೂ ಹೇಳ್ತಾ
ಹಂಗೂ ಬಗೆಹರಿತಾ ಇಲ್ಲ ಸರ್ ಇದು. ಅದಕ್ಕೆ ಈ ತರ ನಮ್ಗೆ ವಾಟರ್ ಮ್ಯಾನೇ ಬೇಡ.
ವಾಟರ್ ಮ್ಯಾನೇ ಬೇಡ ನಮ್ಗೆ, ಬೇರೆ ವಾಟರ್
ನಾವು ಅದನ್ನು ನಾಲ್ಕು ಸಲ ಕೇಳ್ದೋ.
ಫೋನ್ ಮಾಡಿದ್ರೆ ಕಸ್ಟಮರ್ ಅವರೇ ನಮ್ಗೆ ಫೋನ್ ಕಟ್ ಮಾಡಿ.
ಪುಷ್ಪಲತಾ ಅಲ್ಲ? ಒಬ್ರು ಮಾತಾಡಿ.
ನೀರು ಭಾರಿ ತೊಂದರೆ ಆಗಿದೆ, ಭಾರಿ ತೊಂದರೆ ಆಗಿದೆ. ಜೆ ಜಿ ಎಮ್ನವರು ನೂರ ಹನ್ನೆರಡು ಮನೆಗೆ ನಲ್ಲಿ ಕೊಟ್ಟಿದ್ದಾರೆ, ಅದರಲ್ಲಿ ಅರವತ್ತೆಂಟು ಮಾತ್ರ ಆಗಿದೆ. ಆ ಜೆ ಜಿ ಎಮ್ನವರು ಬೋರ್ ಕೊಡಿಸಿ ನಮಗೆ ನೀರು ಸೌಲಭ್ಯ ಕೊಟ್ಟಿಲ್ಲ. ಪಂಚಾಯತ್ರು ಬ ಇರೋ ಇದಕ್ಕೆ ಬೋರ್ಗೆ ಅವರ ಜೆ ಜಿ ಎಮ್ನವ್ರು ಕೊಟ್ಟಿರೋ ನಲ್ಲಿ, ಆ ನಲ್ಲಿಗೆ ನಾವು ನೀರು ನೀರು ಸೌಲಭ್ಯ ಕೊಡ್ತೀವಿ ಅಂತ ಒಪ್ಕೊಬಿಟ್ಟು ಇವರುವೇ ಕದ್ದಾಡ್ತಾ ಇದ್ದಾರೆ. ವಾಟರ್ ಮೇಲೆ ಸರ್ ನೀರೇ ಬಿಡಲ್ಲ ಇಷ್ಟು ಹೇಳಿದ್ರು. ಈಗ ಬಿಡ್ತೀನಿ ಹಾಕ್ಬಿಡ್ತೀನಿ ಅಂತ ಬರೀ ನಾಟಕ ಆಡ್ಕೊಂಡೆ ಬರ್ತಾ ಇದ್ದಾನೆ. ನಾವು ಜೆ ಜಿ ಎಮ್ನವ್ರಿಗೆ ಹೋಗಿ ಹೇಳ್ದು ಬೋರ್ ಹಾಕ್ಸ್ಕೊಡಿ ಅಂತ ಹೇಳ್ದು, ಅವರು ಈಗ ಇದು ಹಾಕ್ಸ್ಕೊಡಿ ನಾಳೆ ಹಾಕ್ಸ್ಕೊಡ್ತೀನಿ, ಅವರು ಕದ್ದಾಡ್ತಾ ಇದ್ದಾರೆ. ಟೋಟಲಿ ನೂರ ಹನ್ನೆರಡು, ಹನ್ನೆರಡರಲ್ಲಿ ಬರೀ ಅರವತ್ತೆಂಟು ಮಾತ್ರ ನಮಗೆ ಕಂಪ್ಲೀಟ್ ಆಗಿರೋದು.
ಕಂಪ್ಲೀಟ್ ಆಗಿರೋದು.
ಅದು ಕಂಪ್ಲೀಟ್ ಅಂದರೆ ಅರ್ಧಂಬರ್ಧ ಅದರಲ್ಲೂ ನೀರು ಬಿಡ್ತಾ ಇಲ್ಲ.
ಡೈಲಿ ನೀರು ಬಿಡ್ತಾ ಇಲ್ಲ.
ಏನು ಜೆ ಜೆ ಎಮ್ ಅಕ್ರಮ ಆಗಿದೆ ಅಂತನಾ?
ಜೆ ಜಿ ಎಮ್ ಅಕ್ರಮ ಆಗಿದೆ. ಜೆ ಜಿ ಎಮ್ ಅವರು ಕೇಳಿದ್ರೆ ಫೋನ್ ಮಾಡಿ, ರಾಮಕೃಷ್ಣ ಗೌಡರು ಫೋನ್ ಮಾಡಿದ್ರೆ ಫೋನ್ ಎತ್ತಲ್ರು ಅವರು. ನಾವು ಅವ್ರಿಗವ್ರಿಗೂ ಹೇಳಿದೆ, ಇವತ್ತಿನ ಪಂಚಾಯತಿ ಮಡಿಕೊಂಡಿದ್ದೀವಿ, ಇದಾದ ನಂತರ ನಾಲ್ಕು ದಿವಸ ಬಿಟ್ಕೊಂಡು ಜೆ ಜಿ ಎಮ್ ಉಗ್ರ ಹೋರಾಟ ಅಲ್ಲೂ ನಾವು ಮಾಡ್ತೀವಿ.
ಸರಿ ಮಾಡಲಿಲ್ಲ ಅಂದ್ರೆ?
ಹೌದು.
ಈಗ ಎಷ್ಟು ದಿನಕ್ಕೆ ಒಂದ್ಸಲ ನೀರು ಬಿಡ್ತಾರೆ?
ಸರ್?
ಡೈಲಿ ಬಿಡ್ಬೇಕು, ಮೂರ್ ದಿನಕ್ಕೆ ಒಂದ್ಸಲಿ ಬಿಡ್ತೀನಿ ಅಂದ್ರು. ಸರಿ ಆಯ್ತು ಓಕೆ ಅಂತ ನಾವು ಅದಕ್ಕೂ ಒಪ್ಕೊಂಡ್ವಿ. ಅದನ್ನು ಕರೆಕ್ಟಾಗಿ ಬಿಡ್ತಾ ಇಲ್ಲ. ಹದಿನೈದು ದಿನ ಆಗೈತೆ.
ಒಂದು ನಿಮಿಷ ಮೇಡಮ್.
ಇದು ಸರ್, ನಾವು ಟೋಟಲಿ ಒಂದು ಇದು ಸುಮಾರು ಟೈಮ್ ಕಂಪ್ಲೇಂಟ್ ಆಗಿದೆ. ಪಂಚಾಯತಿಯವರೆಲ್ಲ ಊರಿಗೆಲ್ಲ ಬಂದು ಎಲ್ಲ ಪರಿಶೀಲನೆ ಮಾಡಿ ಎಲ್ಲ ನೋಡಿದರೆ ಅವಾಗ ಹೇಳಿದ್ರೆ ಟೈಮ್ ಟೈಮ್ಗೆ ಅವನು ವಾಚ್ ವಾಟರ್ ಮ್ಯಾನ್ ಎರಡು ಎರಡು ಗಂಟೆಗೆ ಎರಡು ಗಂಟೆ ನೀರು ಬಿಟ್ಕೊಡ್ತೀನಿ ಅಂದ. ಅದು ಆ ಸಾಯಂಕಾಲ ಐದರಿಂದ ಆರೂವರೆ ಏಳು ಗಂಟೆಗೆ ನೀರು ಬಿಡ್ತೀನಿ ಅಂದ. ಅವಾಗಲೂ ನೀರು ಬಿಡಲಿಲ್ಲ.
ವಾಟರ್ ಮ್ಯಾನ್ಗೂ ಮೂರ್ನೂರ್ಗೂ ಡಿಸ್ಪ್ಯೂಟು ಅಂತಾರಲ್ಲ.
ಆ ಥರ ಏನಿಲ್ಲ, ನಮ್ಮೂರನೇ ವಾಟರ್ ಮ್ಯಾನ್ ನಮ್ಮೂರನೇ. ಅವ್ನು ಬೇಕೇ ಬೇಕು, ಬೇಡ ಬೇಡ. ಅವನಂದ್ರೆ ಮೂರು ಊರು ಬಿಡ್ಬೇಕು ನಾನು, ನಾನು ಮೂರು ಊರು ಬಿಡೋಕ್ಕಾಗಲ್ಲ. ಅಗ್ರಹಾರ, ಕರಿಘಟ್ಟ, ಚಿನ್ನಕಳಿ, ನನ್ನ ಮೂರು ಊರು ನಂಗೆ ಬಿಡೋಕ್ಕಾಗಲ್ಲ. ನನ್ನ ನೇಮ್ಸರು ಚಿನ್ನಕಳಿ ಒಂದೇ. ಪಂಚಾಯತಿ ಕಡೆಯಿಂದ ಮೂರು ಊರು ಬಿಡಬೇಕು ಅಂತ ಹಿಂಸೆ ಮಾಡ್ತಾರೆ, ನನಗೆ ಬಿಡೋಕ್ಕಾಗಲ್ಲ ಮೂರು ಊರಿಗೆ.
ಸೊ ಪಂಚಾಯತಿಯವ್ರು ಏನಂತಾರೆ ಸರ್ ಈಗ?
ಪಂಚಾಯತಿ ಮೂರು ಊರು ಬಿಡಲೇಬೇಕು ಅಂತಾರೆ.
ಅಲ್ಲ, ಈಗ ಏನಂತ ಭರವಸೆ ಕೊಟ್ಟರೆ?
ಈಗ ಇಲ್ಲ, ವಾಟರ್ ಮ್ಯಾನ್ ತೆಗೆದಾಕ್ಬಿಟ್ಟು ಬೇರೆ ವಾಟರ್ ಮ್ಯಾನ್ ಹಾಕ್ಕೊಡ್ತೀನಿ ನಮಗೆ ಅಂತ ಹೇಳ್ತಾರೆ.
ಸರಿ ಮಾಡಿಸ್ತೀನಿ ಅಂತ ಹೇಳಿ.
ಹಾಂ, ಸರಿ ಮಾಡ್ತೀನಿ ಒಪ್ಕೊಂಡಿದ್ದಾರೆ.
ಸೊ ಮಾಡಲಿಲ್ಲ ಅಂದ್ರೆ ಪ್ರತಿಭಟನೆ ಮುಂದುವರಿಸ್ತಾರೆ.
ಮಾಡಲಿಲ್ಲ ಅಂದ್ರೆ ಪ್ರತಿಭಟನೆ ಮಾಡ್ತೀವಿ. ಇದು ಅದಕ್ಕೆ ಮುಂದಕ್ಕೆ ಇದ್ರ ಬಗ್ಗೆ ಕಾನೂನು ಪ್ರಕಾರ ಏನು ತಗೋಬೇಕು ನಾವು ಮಾಡ್ಕೊತೀವಿ.
ನಿಮ್ಮ ಹೆಸರು?
ಚಿನ್ನಾಯಕನಹಳ್ಳಿ ಕೇಶೆಟ್ಟಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುತ್ತೆ. ಸೊ ಅಲ್ಲಿನ ನೀರಿನ ಸಮಸ್ಯೆ ಅಂತೂ ಇತ್ತು. ಸೊ ನಾವೇನು ಮಾಡಿದ್ವಿ, ಜೆ ಜಿ ಎಮ್ ವತಿಯಿಂದ ಅಲ್ಲಿ ಹೊಸ ಪೈಪ್ಲೈನ್ಗಳನ್ನು ಮಾಡಿದ್ದೀವಿ. ಪೈಪ್ಲೈನ್ ಮಾಡಬೇಕಾದ್ರೆ ಹಳೆ ಪೈಪ್ಲೈನು ಮತ್ತು ಹೊಸ ಪೈಪ್ಲೈನ್ಗೂ ಹೊಂದಾಣಿಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಪದೇ ಪದೇ ನೀರಿನ ಸಮಸ್ಯೆ ತಲೆದೋರ್ತಾ ಇತ್ತು. ಸೊ ಈಗೇನು ಮಾಡಿದ್ವಿ, ಕಂಪ್ಲೀಟಾಗಿ ನಾವು ಹೊಸ ಪೈಪ್ಲೈನೇ ಆಗಿದೆ, ಜೆ ಜಿ ಎಮ್ ಇಂದ ಪೈಪ್ಲೈನ್ ಆಗಿದೆ. ಮತ್ತು ಆ ಊರಿಂದ ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ ಅಲ್ಲಿ ಅಂಡ್ಯುಲೇಷನ್ಸ್ ಇದೆ. ಸೊ ಒಂದು ಪ್ಲೇನ್ ಲ್ಯಾಂಡ್ ಇಲ್ಲ ಅಲ್ಲಿ, ಬೆಟ್ಟಗಳು ಆ ಥರದೆಲ್ಲ ಇರೋದ್ರಿಂದ ಪೈಪ್ಲೈನ್ ಮಾಡೋಕ್ಕೆ ಸ್ವಲ್ಪ ತೊಂದರೆ ಆಯಿತು. ಮತ್ತು ನೀರು ಕೂಡ ಬೆಟ್ಟದ ಮೇಲಿರುವಂಥ ಮನೆಗಳಿಗೆ ಸರಿಯಾಗಿ ಹೋಗ್ತಾ ಇಲ್ಲ. ಹಾಗಾಗಿ ನಾವು ಹದಿನೈದನೇ ಹಣಕಾಸಲ್ಲಿ ಇವಾಗ ಹೊಸದಾಗಿ ತೊಂಬೆ ಕೊಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತು ಇವತ್ತೇನು ಇದು ಹಲವು ಬಾರಿ ರಿಪೀಟ್ ಆಗ್ತಾ ಇದೆ, ಜನ ಬರ್ತಾ ಇರೋದು ಈಗೆಲ್ಲ. ಬಟ್ ನಾವು ನೀರಿಗಂತೂ ಅವ್ರಿಗೆ ತೊಂದರೆ ಕೊಟ್ಟಿಲ್ಲ, ಆದಷ್ಟು ನಾವು ಸಮಸ್ಯೆನ ಬಗೆಹರಿಸ್ಕೊಂಡು ಬಂದಿದ್ದೀವಿ. ಇಲ್ಲದಾಗ ಟ್ಯಾಂಕರಲ್ಲಿ ಕೊಟ್ಟಿದ್ದೀವಿ, ಎಲ್ಲ ರೀತಿಯೂ ಮಾಡಿದ್ದೀವಿ. ಸೊ ಇವತ್ತೇನು ಸಾರ್ವಜನಿಕರು ಬಂದಿದ್ದಾರೋ ಅದನ್ನು ನಮ್ಮ ಸದಸ್ಯರು ಎಲ್ಲ ಇದ್ದಾರೆ, ನಾವು ಇಮಿಡಿಯೇಟ್ ಆ್ಯಕ್ಷನ್ಸ್ ತಗೋತಾ ಇದ್ದೀವಿ. ಇವತ್ತು ಅವ್ರ ಹತ್ರ ನಾವು ಕೀ ಹ್ಯಾಂಡ್ ಓವರ್ ಮಾಡಿಕೊಂಡು ಅಮಾನತಲ್ಲಿ ಇಡ್ತಾ ಇದ್ದೀವಿ. ಸೊ ಎನ್ಕ್ವೈರಿ ಕಂಡಕ್ಟ್ ಮಾಡ್ತೀವಿ.
ಮೂವತ್ತೊಂದನೇ ತಾರೀಕು ಮೀಟಿಂಗ್ ಇದೆ. ಸೊ ಸಾಮಾನ್ಯ ಸಭೆಯಲ್ಲಿ ಅವ್ರಿಗೆ ಎನ್ಕ್ವೈರಿ ಕಂಡಕ್ಟ್ ಮಾಡ್ತೀರಿ. ಸೊ ಎಲ್ಲ ಆ, ಏನು ಅದು ಗ್ರಾಮ ಪಂಚಾಯತಿ ಸಿಬ್ಬಂದಿಯವರೆಲ್ಲ ಕೂಡ ಅಧ್ಯಕ್ಷರ ಒಂದು ನಿಯಂತ್ರಣಕ್ಕೆ ಒಳಪಡ್ತಾರೆ. ಹಾಗಾಗಿ ಮೀಟಿಂಗಲ್ಲಿ ನಾವು ಡಿಸಿಷನ್ ತಗೊಂಡು ಅವನ್ನ ಕಂಪ್ಲೀಟ್ ಆಗಿ ನಾವು ಎನ್ಕ್ವೈರಿ ಕಂಡಕ್ಟ್ ಮಾಡಿ ನಂತರ ಎನ್ಕ್ವೈರಿ ಆದ್ಮೇಲೆ ಅಮಾನತ್ ಮಾಡ್ತೀವಿ.
ಈಗ ನೀರು
ಬಟ್ ಇವತ್ತು ನಾವು ಅವ್ರಿಗೆ ನೀರಿಗೆ ತೊಂದರೆ ಕೊಡೋದಿಲ್ಲ. ಹೊಸದಾಗಿ ಒಬ್ರು ನೇಮಿಸ್ಕೊಂಡಿದ್ದೀವಿ. ಇವತ್ತಿನಿಂದಲೇ ಬೇರೆ ವಾಟರ್ ಮ್ಯಾನ್ ನೀರು ಬಿಡ್ತಾರೆ.
ಓಕೆ.